ನಾವೆಲ್ಲರೂ ಒಂಬತ್ ದಿನ ಒಂಬತ್ತವರು ಫ್ಲೈಟ್ ಅಲ್ಲಿ ಟ್ರಾವೆಲ್ ಮಾಡ್ಕೊಂಡು ಅಮೆರಿಕಾದ ಲಾರ್ಜೆಸ್ಟ್ ಸ್ಟೇಟ್ alaska ಗ್ ಹೊರಟಿದೀವಿ. ನಮ್ಮೆಲ್ಲರಿಗೂ alaska ನೋಡ್ಬೇಕು ಅನ್ನೋದು ನಮ್ ಬಕೆಟ್ ಲಿಸ್ಟ್ ಅಲ್ಲಿ ಇತ್ತು.
Are you excited for a trip? Gamini, are you excited for a trip? Yes! Show your excitement. Come in, excited? Yeah.
ನಾವೆಲ್ಲರೂ ಡ್ಯಾಲಸ್ ಇಂದ ಹೊರಟಿದ್ರಿಂದ Dallas to Minneapolis, Minneapolis to Anchorage ಹೋದ್ವಿ. ನಾವು ಅಲಾಸ್ಕಾದಲ್ಲಿರೋ ಆಂಕರೇಜ್ ರೀಚ್ ಆಗ್ಬೇಕಾದ್ರೆ ಸುಮಾರು ರಾತ್ರಿ ಒಂದೂವರೆ ಆಗಿತ್ತು. ರಾತ್ರಿ ಒಂದೂವರೆ ಆದ್ರೂ ಬೆಳಗಿನ ಜಾವ ಐದು ಮುಕ್ಕಾಲ್ ಆರು ಗಂಟೆ ಹಂಗಿತ್ತು.
ಸುಮಾ ನಿದ್ದೆ ಮಾಡಿದ್ರ? ಸ್ವಲ್ಪ. ನಾವು ನಿದ್ದೆನೆ ಮಾಡ್ಲಿಲ್ಲ. ಬರ್ಲಿಲ್ಲ.
ಆಯ್ತು, ಸರಿ.
ಎರಡು ಗಂಟೆ ಮಧ್ಯರಾತ್ರಿ ಎಲ್ಲಾರು ಬಂದು alaska ಆಂಕರೇಜ್ ಅಲ್ಲಿ ಲ್ಯಾಂಡ್ ಆಗಿದೀವಿ. ಬ್ಯಾಗೇಜಸ್ನೆಲ್ಲ ಕಲೆಕ್ಟ್ ಮಾಡ್ತಾ ಇದಾರೆ. ಎಲ್ಲರೂ ಸ್ವಲ್ಪ ಟಯರ್ಡ್ ಆಗಿದೀವಿ. ಫ್ಲೈಟಲ್ಲಿ ಸರಿಗೆ ನಿದ್ದೆ ಮಾಡಿಲ್ಲ. ಎಲ್ಲ ಹಾಗೆ ಎಕ್ಸೈಟೆಡ್ ಆಗು ಇದೀವಿ alaska ನೋಡೋದಕ್ಕೆ. ಸೊ ಇಲ್ಲಿ ರೆಂಟೆಡ್ ಕಾರ್ನ ತಗೊಂಡು ನಮ್ಮ ಏರ್ ಬಿ ಎನ್ ಬಿ ಮನೆಗೆ ಹೋಗ್ತೀವಿ.
ಫ್ಲೈಟು ಮಧ್ಯರಾತ್ರಿ ಒಂದೂವರೆಗೆ ಲ್ಯಾಂಡ್ ಆಗಿದ್ರಿಂದ ನಾವೆಲ್ಲರೂ ಏರ್ ಬಿ ಎನ್ ಬಿ ಮನೆಗೆ ಹೋಗಿ ಸೆಟ್ಲ್ ಆಗಕ್ಕೆ ಸುಮಾರು ಎರಡೂವರೆ ಮೂರು ಗಂಟೆ ಆಗಿತ್ತು. ಎಲ್ಲರೂ ಐದಾರು ಅವರ್ ರೆಸ್ಟ್ ತಗೊಂಡು ರೆಡಿ ಆಗಿ ಒಂದ್ ವಿಶೇಷವಾಗಿರೋ ಜಾಗಕ್ಕೆ ಹೊರಟ್ವಿ. ಅದೇ whittier ಅನ್ನೋ ಊರ್ಗೆ. ಈ whittier ಅನ್ನೋ ಊರ್ಗೆ ಹೋಗ್ಬೇಕಾದ್ರೆ ಸೀನಿಕ್ ವ್ಯೂ ತುಂಬಾ ಚೆನ್ನಾಗಿತ್ತು. ಎಲ್ಲಾ ಕಡೆ ನಮ್ಗೆ ಗ್ಲೇಷಿಯರ್ಸ್ ಕಾಣಿಸ್ತಾ ಇತ್ತು. ನೀವಿಲ್ಲಿ ನೋಡ್ತಾ ಇರ್ಬೋದು, ಈ ಲೇಕಲ್ಲಿ ಮಣ್ಣು ಹಾಗೆ ಐಸು ಎರಡು ಮಿಕ್ಸ್ ಆಗಿ ಫ್ರೀಸ್ ಆಗ್ಬಿಟ್ಟಿದೆ. ಸಿಕ್ಕಾಪಟ್ಟೆ ಡೇಂಜರಸ್ ಅಂತೆ. ಇಲ್ಲೇನಾದ್ರೂ ಕಾಲಿಟ್ರೆ ನಾವು ತುಳಿತಾ ತುಳಿತಾ ಒಳಗಡೆ ನಮ್ನ ಅದು ಎಳ್ಕೊಂಡ್ಬಿಡುತ್ತಂತೆ, ಒಂಥರ ಜೇಡಿ ಮಣ್ ತರ. ಈ ತರ ಇನ್ಸಿಡೆಂಟ್ ಸುಮಾರು ಆಗಿದೆ ಅಂತ ಅಲ್ಲಿ ಬೋರ್ಡ್ ಹಾಕಿದ್ರು. ನೀವ್ ನೋಡ್ತಾ ಇರೋದು whittier ಅನ್ನೋ ಊರ್ಗೆ ಹೋಗೋ ರೂಟ್ ಇದು. ಆಲ್ಮೋಸ್ಟ್ ಅಲಾಸ್ಕಾದಲ್ಲಿ ನೀವು ಯಾವುದೇ ಊರ್ಗೆ ಹೋಗ್ಬೇಕಾದ್ರೂ ಈ ತರ ಬ್ಯೂಟಿಫುಲ್ ಆಗಿರೋ ಸೀನಿಕ್ ನೋಡ್ಕೊಂಡು ಡ್ರೈವ್ ಮಾಡ್ಕೊಂಡು ಹೋಗ್ಬೋದು. ದಾರಿಲಿ ಹೋಗ್ತಾ on the way Portage Valley ಅನ್ನೋ ಜಾಗದಲ್ಲಿ ನಿಲ್ಸಿದ್ವಿ. ಇಲ್ಲಿ ಈ ತರ ಒಂದು ಸುಂದರವಾಗಿರೋ ಒಂದು ಸೀನಿಕ್ ವ್ಯೂ ಇದೆ. ಸೊ ಇಲ್ಲಿ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದ್ವಿ.
ಈ ಜಾಗ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂದ್ರೆ ಇಲ್ಲಿ ಇವನ್ ಫಿಶಿಂಗು ಮಾಡ್ತಾ ಇದ್ದಾರೆ. ನೀವು ನೋಡ್ಬೋದಲ್ಲಿ ಫಿಶಿಂಗ್ ಮಾಡ್ತಾ ಇದ್ದಾರೆ. ಹಾಗೆ ಇಲ್ಲಿರೋ ನೀರು ಎಷ್ಟು ಕ್ಲಿಯರ್ ಆಗಿದೆ, ಕ್ಲಿಯರ್ ವಾಟರ್, ಹಾಗೆ ತುಂಬಾ ತಣ್ಣಗಿದೆ, ಒಂಥರ ಕೊರಿತಾ ಇದೆ ನೀರು. ನೋಡಿ, ನೀವು ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಕ್ಲಿಯರ್ ಆಗಿದೆ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೀರು ಅಂದ್ರೆ ಅಷ್ಟು ಕ್ಲಿಯರ್ ಆಗಿದೆ. ಒಂಥರ ತುಂಬಾ ಖುಷಿ ಅನ್ಸುತ್ತೆ. ಇದನ್ನು ಇವನ್ ಕುಡಿಲೂಬಹುದು ಈ ನೀರ್ನ, ಅಷ್ಟು ಕ್ಲಿಯರ್ ಇದೆ. ಎಲ್ಲೂ ಒಂಚೂರು ಗಲೀಜು ಆ ತರ ಎಲ್ಲ ಇಲ್ಲ. ಒಂಥರ ಈ ಲೊಕೇಶನ್ ಅಷ್ಟು ಬ್ಯೂಟಿಫುಲ್ ಆಗಿದೆ.
ಏನ್ ಟನಲ್ ಅಲ್ಲ ಇದು, ಸುಮ್ನಿರ್ರಿ. ಅಲ್ಲ, ಇದೇನ್ ಟನಲ್ಲೇ ಬಂದಿಲ್ಲ, ಏನ್ ಕಿಂಕಿ ಅರ್ಚ್ಕೋತಾ ಇದೀರ ನೀವು? ಟನಲ್ ಬಂದೇ ಇಲ್ಲ ಇನ್ನು.
ನಾವು ಈ whittier ಅನ್ನೋ ಊರ್ಗ್ ಹೋಗ್ಬೇಕಾದ್ರೆ ಎಲ್ಲಾರು ಈ ಟನಲ್ ಮೂಲಕನೇ ಹೋಗ್ಬೇಕು. ಕಾರ್ ಆಗ್ಲಿ ಟ್ರೈನ್ ಆಗ್ಲಿ ಎಲ್ಲಾನು ಈ ಟನಲ್ ಮೂಲಕನೇ ಹೋಗ್ಬೇಕಾಗತ್ತೆ. ಈ ಟನಲ್ ಒಳಗಡೆ ಹೋಗಿ ಆ ಊರ್ನ ತಲುಪಕ್ಕೆ ಸುಮಾರು ಏಳರಿಂದ ಎಂಟ್ ನಿಮಿಷ ಆಗುತ್ತೆ. ಹಾಗೆ ಈ ಟನಲ್ ನ ಕಂಪ್ಲೀಟ್ ಆಗಿ ಬೆಟ್ಟದಲ್ಲೇ ಕೊರೆದಿದ್ದಾರೆ. ಇದು one of the longest tunnel. ಹಾಗೆ ಈ ಟನಲ್ ನ ವರ್ಲ್ಡ್ ವಾರ್ ಟೂ ಅಲ್ಲಿ ಸುರಂಗ ಮಾರ್ಗವಾಗಿ ಯೂಸ್ ಮಾಡ್ತಿದ್ರಂತೆ. ಈ whittier ಊರ್ದು ವಿಶೇಷ ಏನಪ್ಪಾ ಅಂದ್ರೆ ಇಲ್ಲಿರದೆ ಓವರ್ ಆಲ್ ಇನ್ನೂರ ಎಪ್ಪತ್ತೆರಡು ಜನ.
ನಾವು ಟನಲ್ ಒಳಗಡೆ ಎಂಟ್ರಿ ಕೊಡ್ತಾ ಇದೀವಿ. ವಾವ್, ಇದು ಬೆಟ್ಟದಲ್ಲೇ ಕೊರ್ದಿದ್ದಾರೆ ನೋಡಿ ಈ ಟನಲ್ ನ. ನೀವು ನೋಡ್ತಾ ಇರ್ಬೋದು.
ಎಲ್ಲಾ ಫೋಟೋ ಯಾರು ಜನ ಇಲ್ಲಿ ನೋಡಕ್ ಬಂದಿಲ್ಲ, ಬರೀ ವಿಡಿಯೋ ತೆಗಿಯಕ್ಕೆ ಬಂದವರಲ್ಲ ಇಲ್ಲಿ.
ನಮ್ದು ಓಪನ್ ಇದ್ದಿದ್ರೆ ಚೆನ್ನಾಗಿರೋದಲ್ವಾ ಅನಂತ್? ಎಲ್ಲೋ ಸ್ಟೋನ್ ಇತ್ತಲ್ಲ ಹಂಗೆ.
ಹೊಡೆದಾಕ್ಬಿಡಿ ಮತ್ತೆ ಕಾರಣ ಹೇಳ್ತೀನಿ.
ವಾವ್, ಚೆನ್ನಾಗಿದೆ. ನೋಡ್ಬೋದು ನೋಡಿ ನೀವು ಈ ಟನಲ್ ಹೇಗೆ ಬೆಟ್ಟದಲ್ಲೇ ಕೊರ್ದಿದ್ದಾರೆ. ಸುತ್ತಲೂ ನೋಡಿ ಸೈಡ್ ಅಲ್ಲೆಲ್ಲ ಹೇಗೆ ಕಾಣಿಸ್ತಾ ಇದೆ ನೋಡಿ. ಇಷ್ಟು ತುಂಬಾ ಸುಮಾರು ದೊಡ್ಡದಿದೆ ಇದು. ಎಷ್ಟು ಮಿನಿಟ್ಸ್ ಆಗುತ್ತೆ ಟನಲ್ ಹೋಗಕ್ಕೆ ಅನಂತ್?
ನೀವು ಸ್ವಲ್ಪ ಕೂತ್ಕೊಳ್ಳಿ ನೀವು, ಆಮೇಲೆ ಬರುತ್ತೆ ಹೇಳ್ತೀವಿ ನಾವು.
ನೋಡೋಣ ಮುಂದೆ ಅಲ್ಲಿ ಹೋದ್ಮೇಲೆ ನೋಡೋಣ.
ಸಾಕು. ಬೆಟ್ಟ ಇದು ಕೊರ್ ಕೊರ್ದಿದ್ದಾರೆ ಬೆಟ್ಟನ.
ಈ ಕೊರ್ದಿದ್ದಾರೆ ಅನ್ನೋ ವರ್ಡ್ನ ನಾಲ್ಕು ಸಲ ಹೇಳ್ಬಿಟ್ಟಿದ್ದಾರೆ ನೀವು.
ಕೊರಿಯೋದು is very important.
ನೀರು ಸೋರ್ತಾ ಇದೆ ಸೈಡ್ ಸೈಡ್ ಅಲ್ಲಿ.
ಟನಲ್ ಇವಳೊಬ್ಳು ಬಂದ್ಲಿ ಇಲ್ಲಿ.
ಎಷ್ಟುದ್ದ ಇದೆ ಗುರು ಇದು?
ಸಿಕ್ಕಾಪಟ್ಟೆ ದೊಡ್ಡದು.
ಇದು ಸುಮಾರು ಒಂದು ಹತ್ತು ನಿಮಿಷ ಆಗುತ್ತೆ ಈ ಟನಲ್ ನಾವು ಕಂಪ್ಲೀಟ್ ಆಗಿ ಮುಗಿಸಿ ಎಕ್ಸಿಟ್ ಹೋಗೋದಕ್ಕೆ. Just twenty five speed limit ಇದೆ ಈ ಟನಲ್ ಅಲ್ಲಿ.
ಈ Whittier ಟನಲ್ ನ ಇದು ವರ್ಲ್ಡ್ ವಾರ್ ಟೂರ್ ಅಲ್ಲಿ ಸುರಂಗ ಮಾರ್ಗವಾಗಿ ಯೂಸ್ ಮಾಡ್ತಿದ್ರಂತೆ ಆಗಿನ ಕಾಲದಲ್ಲಿ.
ಏನಕ್ಕೆ?
ಸುಮ್ಮನೆ ಇದು
ಸುರಂಗ ಮಾರ್ಗ, ಸೀಕ್ರೆಟ್.
ಅಟ್ಯಾಕ್ ಮಾಡಕ್ಕೆ secret route.
May be guns ಎಲ್ಲ ತಗೋ.
ಎಕ್ಸಿಟ್ ಬರ್ತಾ ಇದೆ.
ಆಲ್ಮೋಸ್ಟ್ ಟನಲ್ ಎಂಡ್ ಬಂದಿದ್ದೀವಿ ನಾವು.
ಎಂಡಿಗೆ.
ಚೆನ್ನಾಗಿತ್ತು ಟನಲ್ ಒಳಗಡೆ ನಾವು ಡ್ರೈವ್ ಮಾಡಿದ ಎಕ್ಸ್ಪೀರಿಯನ್ಸ್ ಸಖತ್ತಾಗಿತ್ತು. ಒಂಥರ ನ್ಯಾಚುರಲ್ ಆಗಿ ಇದನ್ನ ಎಷ್ಟು ಚೆನ್ನಾಗಿ ಕೊರ್ದಿದ್ದಾರೆ.
ಟನಲ್ ಎಂಡಿಗೆ ಬಂದು ಈ Whittier ಅನ್ನೋ ಊರ್ ಒಳಗಡೆ ಬಂದ್ವಿ. ಸಿಕ್ಕಾಪಟ್ಟೆ ಸೊಳ್ಳೆಗಳಿತ್ತು ಈ ಊರಲ್ಲಿ. alaskaದಲ್ಲಿ ನೀವು ಯಾವುದೇ ಊರಿಗೆ ಹೋದ್ರೂ ಸಿಕ್ಕಾಪಟ್ಟೆ ಸೊಳ್ಳೆ ಇರುತ್ತೆ.
ನಾವು alaskaದ Whittier ಅನ್ನೋ ಒಂದು ಊರ್ಗ್ ಬಂದಿದೀವಿ. ನೀವು ಇಲ್ಲೊಂದು ಬಿಲ್ಡಿಂಗ್ ನೋಡ್ತಾ ಇರ್ಬೋದು. ಈ ಇಡೀ ಊರಲ್ಲಿ ಎಲ್ಲಾ ಜನನು ಈ ಒಂದು ಬಿಲ್ಡಿಂಗ್ ಅಲ್ಲೇ ಇದ್ದಾರೆ. ಈ ಬಿಲ್ಡಿಂಗ್ ಒಳಗಡೆ ಪ್ರತಿ ಒಂದನು ಫೆಸಿಲಿಟೀಸ್ ಇದೆಯಂತೆ, ಹಾಸ್ಪಿಟಲ್ ಆಗ್ಲಿ, ಶಾಪಿಂಗ್ ಆಗ್ಲಿ, ಎಲ್ಲಾ ಇದೆಯಂತೆ. ನೋಡೋಣ ಬನ್ನಿ ಈ ಬಿಲ್ಡಿಂಗ್ ಏನಿದೆ ಅಂತ. ನಾನು ತುಂಬಾ ಎಕ್ಸೈಟೆಡ್ ಆಗಿದ್ದೀನಿ. ಇಡೀ ಊರಿನ ಜನ ಇದ್ ಒಂದೇ ಬಿಲ್ಡಿಂಗ್ ಅಲ್ಲಿ ಇದಾರೆ. ಇಲ್ಲಿ ಇಲ್ಲಿ ಸುತ್ತಮುತ್ತಲು ಬರೀ ಕಾಡು, ಹಿಮ ಪರ್ವತಗಳು, ಬರೀ ಇದೇ ಕಾಣಿಸ್ತಾ ಇದೆ, ಬೇರೆ ಏನೂ ಕಾಣಿಸ್ತಿಲ್ಲ. ಈ ಬಿಲ್ಡಿಂಗ್ ಒಳಗಡೆ ಏನೇನಿದೆ ನೋಡೋಣ. ಈ ಬಿಲ್ಡಿಂಗ್ ಒಂಥರ ಅಪಾರ್ಟ್ಮೆಂಟ್ ಬಿಲ್ಡಿಂಗ್ ತರ ಇದೆ.
ಈ ಊರಲ್ಲಿ ಓವರ್ ಆಲ್ ಪಾಪ್ಯುಲೇಷನ್ ಬಂದು ಇನ್ನೂರ ಎಪ್ಪತ್ತೆರಡು ಜನ. ಆ ಇನ್ನೂರ ಎಪ್ಪತ್ತೆರಡು ಜನನು ಈ ಒಂದೇ ಬಿಲ್ಡಿಂಗ್ ಅಲ್ಲಿ ಇದ್ದಾರೆ. ಈ ಬಿಲ್ಡಿಂಗ್ ನ ವರ್ಲ್ಡ್ ವಾರ್ ಟೂ ಅಲ್ಲಿ ಕನ್ಸ್ಟ್ರಕ್ಟ್ ಮಾಡಿರೋದು.
ಸಖತ್ತು ಚಳಿ ಇದೆ ಅಲ್ಲ, ಚಳಿನೂ ಇದೆ ತುಂಬಾ. ನಾವೆಲ್ಲ ಬಂದಿದೀವಿ ಇಲ್ಲಿ ಬಿಲ್ಡಿಂಗ್ ಒಳಗಡೆ. ನೋಡಿ, ನೀವು ಆಚೆಯಿಂದ ನೋಡ್ತಾ ಇರ್ಬೋದು, ಏನೂ ಇಲ್ಲ ಇಲ್ಲಿ ಸುತ್ತಲೂ ಮುತ್ತಲು, ಬರೀ ಹಿಮ ಪರ್ವತಗಳಿದೆ. ಎಲ್ಲಾರು ಬೋಟ್ ಇಟ್ಕೊಂಡಿದ್ದಾರೆ. ಇದು ಒಂದು ವಿಸಿಟಿಂಗ್ ಸ್ಪಾಟ್. ಆದ್ರೆ ಈ ಈ ಊರಲ್ಲಿ ಪ್ರತಿಯೊಂದು ಜನನು ಇಲ್ಲೇ ವಾಸ ಮಾಡ್ತಾರೆ. ನಾವೆಲ್ಲ ನೋಡಕ್ ಬಂದಿದೀವಿ, ನೋಡೋಣ ನೋಡಕ್ ಬಿಡ್ತಾರ ಒಳಗಡೆ ಅಂತ. ಈ ಬಿಲ್ಡಿಂಗ್ ನೋಡಿ ನೈನ್ಟೀನ್ ಫಿಫ್ಟಿ ಸೆವೆನ್ ಅಲ್ಲಿ ಹೀಗಿತ್ತಂತೆ. ನೀವು ನೋಡ್ತಾ ಇರ್ಬೋದು ಎಷ್ಟು ಸುತ್ತಲೂ ಫುಲ್ ಹಿಮ ಪರ್ವತಗಳಿದೆ, ಮಧ್ಯದಲ್ಲಿ ಇದೊಂದೇ ಬಿಲ್ಡಿಂಗ್ ಇದೆ ಈ ಊರಲ್ಲಿ. ನೋಡಿ ಈ ಫೋಟೋದಲ್ಲಿ ನೋಡಿ, ಈ ಬಿಲ್ಡಿಂಗ್ ನ ಕನ್ಸ್ಟ್ರಕ್ಷನ್ ಮಾಡಿರೋ ಫೋಟೋಸ್ ಎಲ್ಲ ಇಲ್ಲಿ ಹಾಕಿದ್ದಾರೆ. ಕಾಣಿಸ್ತಾ ಇದೆ ನಿಮ್ಗೆ ಹೆಂಗಿದೆ ನೋಡಿ. ಕನ್ಸ್ಟ್ರಕ್ಷನ್ ಮಾಡಾದ್ಮೇಲೆ ಈ ಬಿಲ್ಡಿಂಗ್ ಹೀಗೆ ಕಾಣ್ತಿದೆ. ಇಲ್ಲಿ ನಾವು ಚೆಕ್ ಮಾಡ್ತಾ ಇದೀವಿ ಈ ಬಿಲ್ಡಿಂಗ್ ಒಳಗಡೆ ನೋಡೋಣ ಹೇಗಿದೆ ಅಂತ ಇವ್ರನ್ನ ಕೇಳ್ತಾ ಇದಾರೆ.
ಅವ್ರು ನಮ್ಗೆ ಫುಲ್ ಬಿಲ್ಡಿಂಗ್ ನೋಡಕ್ ಬಿಡ್ಲಿಲ್ಲ. ಅವ್ರು ಹೇಳಿದ್ರು ಈ ಫಸ್ಟ್ ಫ್ಲೋರ್ ಅಲ್ಲಿ ಏನಿದೆ ಅದನ್ನ ಮಾತ್ರ ನೋಡಿ ಅಂತ ಹೇಳಿದ್ದಾರೆ. ನೋಡೋಣ ಫಸ್ಟ್ ಫ್ಲೋರ್ ಅಲ್ಲಿ ಏನಿದೆ ಅಂತ. ಈ ದೊಡ್ಡ ದೊಡ್ಡ ಹೋಟೆಲ್ಸ್ ಇರುತ್ತಲ್ಲ, ಆ ತರ ಇದೆ, ಅಪಾರ್ಟ್ಮೆಂಟ್ ಮನೆಗಳ ತರ ಇದೆಲ್ಲ ಮನೆಗಳು. ನೋಡ್ತಾ ಇರ್ಬೋದು ನೀವು, ಪೋಸ್ಟ್ ಆಫೀಸ್ ಸಹ ಇದೆ, U S post office. So ಜನಗಳು ಬೇರೆ ಕಡೆ ಹೋಗಿ ಏನ್ ಮಾಡೋದ್ ಬೇಡ, ಇದೇ ಬಿಲ್ಡಿಂಗ್ ಅಲ್ಲಿ ಪೋಸ್ಟ್ ಆಫೀಸ್ ಇದೆ. ಸೊ ಇಲ್ಲೇ ಬಂದು ಅವ್ರು ಏನೇ ಕೊರಿಯರ್ ಸರ್ವಿಸ್ ಆಗ್ಲಿ ಇದ್ ಮಾಡ್ಬೋದು, ಸೊ ಮೇಲ್ ಮಾಡ್ಬೋದು. ಇಲ್ಲಿ ಈ ಇಲ್ಲಿ ಬಿಲ್ಡಿಂಗ್ ಅಲ್ಲಿ ಯಾರ್ಯಾರಿದ್ದಾರೆ ರೆಸಿಡೆನ್ಸ್, ಸೊ ಅವ್ರದ್ದು ಸೈಕಲ್ಸ್ ಎಲ್ಲ ಪಾರ್ಕ್ ಮಾಡಕ್ಕೆ ಇಲ್ಲಿ ಜಾಗ ಇದೆ. ಆ, ಇದು ಗ್ಯಾರೇಜ್ ಗ್ಯಾರಾಜ್ ತರ. ಎಲ್ಲ ಒಂದೊಂದು ಅಪಾರ್ಟ್ಮೆಂಟ್ಗಳು, ಇಲ್ಲೆಲ್ಲ ಜನ ವಾಸ ಮಾಡ್ತಾ ಇದ್ದಾರೆ, ನೀವು ನೋಡ್ತಾ ಇರ್ಬೋದು. ಅದಕ್ಕೆ ಇವನ್ ಕೋಡ್ ಸಹ ಇದೆ, ಲಾಕ್ ಸಿಸ್ಟಮ್ ಸಹ ಇದೆ. ಇಲ್ಲಿ ನೋಡ್ಬೋದು ಟವರ್ಸ್ ಆಫೀಸ್ ಅಂತ ಇದೆ. ಸೊ ಏನೇ ಆಫೀಸ್ ರಿಲೇಟೆಡ್ ವರ್ಕ್ಸ್ ಇಲ್ಲಿ ನೋಡ್ಕೊಳ್ತಾರೆ. ಎ ಟಿ ಎಂ ಸಹ ಇದೆ. ಒಳಗ್ ಬಂದ್ರೆ ಕ್ಯಾಶ್ ಡ್ರಾ ಮಾಡಕ್ಕೆ ಎ ಟಿ ಎಂ ಮಿಷಿನ್ ಇದೆ. ಹಾಗೆ ಇಲ್ಲಿ ಸ್ನಾಕ್ಸ್ ಗಳಿದೆ. ಇಲ್ಲಿ ಹೋದ್ರೆ ನಿಮ್ಗೆ ಇಲ್ಲಿ ಲಾಂಡ್ರಿ ಇದೆ, ಲಾಂಡ್ರಿ ಆಕ್ಸೆಸ್ ಇದೆ. ಇಲ್ಲಿ ಹೀಟರ್ ಇದೆ, ಡ್ರೈಯರ್ ಇದೆ, ಎಲ್ಲ different type commercial washer laundries ಇದೆ, ಡ್ರೈಯರ್, ಹೀಟರ್ ಎಲ್ಲ ಇದೆ. ಹಾಗೆ ಇದೆಲ್ಲ ಇದೆ. ಸೊ ಒಂದೇ ಬಿಲ್ಡಿಂಗ್ ಅಲ್ಲಿ ಆಲ್ಮೋಸ್ಟ್ ಎಷ್ಟು ಸಿಕ್ಸ್ ಇದು ನೋಟ್ರಿ, ಏನಾದ್ರೂ ಏನೋ ಏನಾದ್ರೂ ಅಫಿಷಿಯಲ್ ವರ್ಕ್ ಬೇಕಂದ್ರೆ ನೋಟ್ರಿ ಮಾಡ್ಸಕ್ಕೆ ಸಹ ಇಲ್ಲಿದೆ. ಗ್ರಾಸರಿ ಅಂಗಡಿ ಇದೆ ನೋಡಿ ಇಲ್ಲಿ, ಒಂದ್ ಚಿಕ್ಕದು ಪ್ರಾವಿಷನ್ ಸ್ಟೋರ್ಸ್ ಎಲ್ಲಾನು ಇದೆ ಇಲ್ಲಿ ನೋಡ್ಬೋದು ವಿಡಿಯೋ. ಸೊ ಈ ಪ್ರಾವಿಷನ್ ಸ್ಟೋರ್ಸ್ ಅಲ್ಲಿ ಎಲ್ಲ ಸಿಗುತ್ತೆ, ಪ್ರತಿ ಒಂದು ಐಟಮ್ಸ್, ಬೇಸಿಕ್ ಐಟಮ್ಸ್ ಇದೆ ನೋಡಿ. ಸರಗಳಿದೆ, ಏನ್ ಸರಗಳಂತೆ ಅನಂತಿದು?
ಇದು ಒಂದು ಐಲ್ಯಾಂಡ್. ಆ ಐಲ್ಯಾಂಡ್ ಹೆಸರು ಸಾಮೋಯ್ ಅಂತ. It is near Hawaii Islands. ಅವರ ಟ್ರೆಡಿಷನಲ್ ವೇರ್ ಇದೆಲ್ಲ. ಇದೆಲ್ಲ ಯಾವ್ದ್ರಿಂದ ಮಾಡಿರೋದು ಅಂತ ಅವ್ರಿಗೆ ಗೊತ್ತಿಲ್ಲ. ಬಟ್ ಇದನ್ನ ಬರೀ ಗಂಡಸರು ಮಾತ್ರ ಹಾಕಂತೆ, ಇದು ಹೆಂಗಸರು ಹಾಕೊಂಡು ಡಾನ್ಸ್ ಆಡ್ತಾರಂತೆ. ಇದರ ಟ್ರೆಡಿಷನಲ್ ಆರ್ನಮೆಂಟ್ ಟ್ರೆಡಿಷನಲ್ ಆರ್ನಮೆಂಟ್ಸ್ ಅಂತ ಇದವ್ರದ್ದು, from an island called Samoa.
ಇದು
Dance ಆಡ್ಬೇಕಾದ್ರೆ ಅವ್ರು ಹಾಕೊಂತಾರೆ ಇದನ್ನ ಅಂತ.
ಸೊ ನಾ
ಜುಂಬಾರೆ ಆಗುಂಬರೆ ಜುಂಬಕ್ಕ ಜುಂಬ.
ಸೊ ಇದು ನೋಡಿ whittier ಊರಿದು. ಈ ಊರಲ್ಲಿ ನೋಡಿ ಎಲ್ಲ ಹಿಂಗಿದೆ, ಎಷ್ಟು ಚೆನ್ನಾಗಿದೆ. ಇಲ್ಲಿ ಕೆಫೆ ಇದೆ, ಗ್ಯಾಸ್ ಸ್ಟೇಷನ್ ಸಹ ಇದೆ ಈ ಊರಲ್ಲಿ.
ವಿಸಿಟರ್ಸ್ ಹಾಗೆ ಟೂರಿಸ್ಟ್ ಯಾರಾದರೂ ಬಂದರೆ ಇಲ್ಲಿ ಸ್ಟೇ ಮಾಡೋಕ್ಕೆ ಹೋಟೆಲ್ಸ್ ಇದೆ, ಕೆಫೆ ಇದೆ. ನಾವು ಈ ಜಾಗದಲ್ಲಿರೋರ್ನ ಮಾತಾಡ್ಸಿದಾಗ ಈ ಜಾಗದಲ್ಲಿ ಇಲ್ಲಿ ಬೋಟ್ ಆಕ್ಸಿಡೆಂಟ್ಸ್ ಏನಾದರೂ ಆದ್ರೆ ಅವರು ಇಲ್ಲಿರೋ ಬೋಟ್ಗಳಲ್ಲಿ ಆಯಿಲ್ನ ತಗೊಂಡೋಗಿ ಅಲ್ಲಿರೋರ್ನ ರೆಸ್ಕ್ಯೂ ಮಾಡ್ತಾರಂತೆ.
ಸೊ ಅವ್ರು ಹೇಳ್ತಾ ಇದ್ದಾರೆ ಇಲ್ಲಿ ಏನಾದ್ರೂ ಇಲ್ಲಿ ಆಕ್ಸಿಡೆಂಟ್ಸ್ ಆದ್ರೆ, ಅಂದ್ರೆ ನೀರೊಳಗೆ ಬೋಟ್ಸ್ ಎಲ್ಲ ಹೋಗಿ ಅದೇನಾದ್ರೂ ಆಕ್ಸಿಡೆಂಟ್ ಆದ್ರೆ ಈ ತರ ಬೋಟ್ ನ ಯೂಸ್ ಮಾಡಿ ಅವರು ಇದ್ ಮಾಡ್ತಾರಂತೆ, ಏನೋ ಆಯಿಲ್ ಅಂತ ಸ್ಪಿಲ್ ಮಾಡ್ತಾರಂತೆ.
ಟೂರಿಸ್ಟ್ಗಳೇನಾದರೂ ಬಂದರೆ ಅವ್ರಿಗೇನಾದರೂ ಗಿಫ್ಟ್ ತಗೊಳಕ್ಕೆ ಒಂದು ಕ್ಯೂಟ್ ಆಗಿರೋ ಸೊವಿನಿಯರ್ ಶಾಪ್ ಇದೆ.
ಚಿನಿಮಾ ಏನ್ ತಗೊಳ್ತಿದ್ಯಾ ಕುಚ್ಕಂದ?
I get rabbit, penguin, and flamingo.
ಓ, ಎಷ್ಟು ಕ್ಯೂಟ್ ಆಗಿದೆ ಅಲ್ವಾ? ತಗೊಂಡ್ಯಾ ನೀನು? ಇಷ್ಟ ಆಯ್ತಾ ನಿನಗೆ?
Mm.
ಎಲ್ಲ ಒಂಥರ ಡಿಫ್ರೆಂಟ್ ಆಗಿದೆ ನೋಡಿ ಇದರಲ್ಲಿ.
Mama, I want one pink unicorn. I want.
ತಗೊಂಡೆ ಚಿನ್ನು?
I got flamingo, bunny, and penguin and seal.
Nice.
Chocolate ಬೇಕಾ ನಿಂಗೆ?
ಚೆನ್ನಾಗಿದೆಯಾ ಹಕಲ್ಬೆರಿ ಐಸ್ ಕ್ರೀಮ್? ಚಿನ್ನು ಚಿನಿಮಾ, ಈಚ್ ಈಚ್ ಬೇಬಿ. ದೂರದಿಂದ ಬಿಲ್ಡಿಂಗ್ ಕಾಣಿಸ್ತಾ ಇದೆ ನೋಡಿ.
ಅದೇ ಬಿಲ್ಡಿಂಗ್ ಹೋಗಿ ಬಂದಿದ್ದೀವಿ ನಾವು.
ಎಸ್, ಆ ಬಿಲ್ಡಿಂಗ್ ಕಾಣಿಸ್ತಿದೆ ನೋಡಿ ದೂರದಿಂದ.
Whittier ಊರು ನೋಡ್ಕೊಂಡು ದಾರಿಲಿ ಹೋಗ್ಬೇಕಾದ್ರೆ ಈ ಬುದ್ಧಿಸ್ಟ್ ಮಾಂಕ್ಸ್ಗಳು ಸಿಕ್ಕಿದ್ರು. ಇವ್ರನ್ನ ಒಂದ್ ರೌಂಡ್ ಹಂಗೆ ಮಾತಾಡ್ಸ್ಕೊಂಡು ಅರ್ತ್ ಕ್ವೇಕ್ ಪಾರ್ಕ್ ಅನ್ನೋ ಜಾಗಕ್ಕೆ ಹೋದ್ವಿ.
ನಮಸ್ಕಾರ.
ನಮಸ್ಕಾರ.
ಸೊ ಇವರು ಥೈಲ್ಯಾಂಡ್ ಇಂದ ಬಂದಿರೋ ಸ್ವಾಮೀಜಿಗಳು.
Buddhist monk.
ಯಾ.
ಇದು ಒಂದು
Whittier ಊರು ನೋಡ್ಕೊಂಡು ಈ ಫೇಮಸ್ ಬೇಜ್ ಟವರ್ ಬಿಲ್ಡಿಂಗ್ ನ ನೋಡ್ಕೊಂಡು ತಿರ್ಗಾ ವಾಪಸ್ ಈ ಟನಲ್ ಮೂಲಕನೇ ಈ ಊರಿಂದ ಆಚೆ ಬಂದ್ವಿ.
ಇದನ್ನ ಓಡಿಸ್ತಾ ಇರೋದು, ಈ ಟನಲ್ ಓಡಿಸ್ತಾ ಇರೋದು ವೆಂಕಿ.
ಫೈವ್ ಎಕ್ಸ್ ಮಾಡಿ.
Five X. Venky ಸ್ಮೈಲ್ ಮಾಡ್ಬೋದು ವೆಂಕಿ.
ಬೆಂಕಿ ಗ್ಲಾಸ್ ಅದೇ ಆ ಸ್ಮೈಲೇ ಬರಲ್ಲ ಬೆಂಕಿಗೆ. ಬೆಂಕಿ ಅವನು ಬೆಂಕಿ ತರನೇ. ಗಂಡ ಅವ್ರನ್ನ ತೆಗಿ, ಗ್ಲಾಸ್ ಹಾಕೊಂಡ್ರಿ. ಆಮೇಲೆ ನೀವು ಇನ್ನು ಕೆಂಪು ಕಣ್ಣು.
ಸ್ಮೈಲು.
ನಾನು
ರಾಗಲೇ.
Whittier ಊರ್ ನೋಡ್ಕೊಂಡು ಅಲ್ಲೇ ಒನ್ ಅವರ್ ದೂರದಲ್ಲಿರೋ ಈ ಅರ್ತ್ ಕ್ವೇಕ್ ಪಾರ್ಕ್ ಅನ್ನೋ ಜಾಗಕ್ಕೆ ಬಂದ್ವಿ.
ಬಾ ಬಾ ಗಮನಿ.
I'm the officer. I'm the officer. Okay, I'm the officer of my mom. Okay, bye. Ah, yes, I'm the
Officer officer Gamani, say hi.
Hi, I'm. You all forgot I'm the officer here. Yeah.
ಒಂದೇನಂದ್ರೆ ಅಲಾಸ್ಕಾದಲ್ಲಿ ಸಿಕ್ಕಾಪಟ್ಟೆ ಸೊಳ್ಳೆಗಳಿದೆ. ಸೊಳ್ಳೆಗಳು ಎಷ್ಟು ದಪ್ಪ ದಪ್ಪ ಇದೆ ಅಂದ್ರೆ ಎಲ್ಲಾ ಕಡೆನೂ ಸೊಳ್ಳೆ ಇದೆ. ಸೊ ಅಲಾಸ್ಕಾಗ್ ಬಂದ್ರೆ don't forget to get the mosquito repellent.
Newell's Coastal Park ಆಗ್ಬಿಟ್ರೆ.
ಈ ಪಾರ್ಕ್ ಏನಂದ್ರೆ ಏಯ್ಟೀನ್ ಸಿಕ್ಸ್ಟಿ ಫೈವ್ ಅಲ್ಲಿ ತುಂಬಾ ದೊಡ್ಡದಾಗಿ ಅರ್ತ್ ಕ್ವೇಕ್ ಆಗಿತ್ತಂತೆ, ಭೂಕಂಪ ಆಗಿತ್ತಂತೆ.
ಎಷ್ಟೊಂದು ಅನಿಮಲ್ಸ್.
ಸೊ ಅದ್ರ ನೆನಪಕ್ಕೋಸ್ಕರ ಈ ಪಾರ್ಕ್ ಮಾಡಿದ್ದಾರೆ.
Okay, on Friday, March twenty-seventh, nineteen sixty-four at five thirty-six p m, one of the most devastating earthquakes to hit North America struck Alaska. Measure
earth quake park ಹೋಗೋಕೆ ಹದಿನೈದು ನಿಮಿಷ ಇದೆ. ಸೊ ಈ ರೋಡಲ್ಲಿ ಮೂಸ್ಗಳು ಬರುತ್ತಂತೆ.
I don't.
ಇದೊಂಥರ ಕುದುರೆ ತರ ಇರುತ್ತೆ. ಸೊ ಕೇರ್ಫುಲ್ ಆಗಿ ಹೋಗಿ ಅಂತ ಇದ್ದಾರೆ. ಸೊ ನಾವು ಗಲಾಟೆ ಮಾಡ್ಕೊಂಡು ಹೋಗೋ ರೇಂಜ್ಗೆ ಮೋಸ್ಟ್ಲಿ ಮೂಸ್ಗಳನ್ನ ನಮ್ ನೋಡಿ ಎದುರ್ಕೊಂಡು ಹೋಗುತ್ತೇನೋ, ನೋಡೋಣ. ಯಾವ್ದು ಬರ್ದೇ ಇರ್ಲಿ, ಯಾವ ಮೂಸ್ಗಳು ಕಾಣಿಸದೇ ಇರ್ಲಿ. ಆಫೀಸರ್,
Yes, I'm officer.
ಮತ್ತೆ ನಡಿಯಕ್ಕಾಗ್ತಿಲ್ವಾ ನಿನಗೆ?
ಬನ್ನಿ, ಹಿಂಗ್ ಬಂದ್ಬಿಡಿ ಬನ್ನಿ.
No, I'm too tired of walking around the park.
ಓಹೋ, ಮತ್ತೆ ಆಫೀಸರ್ಗಳು ಸ್ಟ್ರಾಂಗ್ ಆಗಿರ್ಬೇಕಲ್ಲ. Why are you tired?
I don't know.
ಎಲ್ಲ ಹೋಗ್ತಿದ್ಯಾ ಚಿನಿ?
ನಾನು ಎಲ್ಲೆಲ್ಲೋ ಹೋಗ್ತೀನಿ.
ಮತ್ ಪೊಲೀಸ್ ಆಫೀಸರ್ ಅಂತೀಯ, ಸುಸ್ತಾಗ್ಬಿಟ್ಟಿಯಾ?
ಪಾರ್ಕ್ ಆಫೀಸರ್ ಸುಸ್ತಾಗ್ಬಿಟ್ಟಿದ್ದಾನೆ.
ಭೂಕಂಪ ಆಗಿದ್ ಇದೇ ಜಾಗದಲ್ಲಂತೆ. ಅರ್ಥ್ಕ್ವೇಕ್ ಆದಾಗ ಇದು ಫಿಫ್ಟೀನ್ ಫೀಟ್ ಹಾಗೆ ಒಳಗೊಟ್ಟೋಯ್ತು.
ನೋಡ್ತಾ ಇರ್ಬೋದು, ತುಂಬಾ ಸೊ ಎಲ್ಲ ಫಿಫ್ಟೀನ್ ಫೀಟ್ ಹಾಗೆ ಭೂಮಿ ಫುಲ್ಲು ಒಳಗಡೆ ಹೋಯ್ತಂತೆ.
ಈ ನಿಂದೆ ಬಾರಮ್ಮ, ಸಾಕು.
ಸೊ ಇದು ಅರ್ಥ್ಕ್ವೇಕ್ ಆಗಿದೆ.
ಮೊದಲನೇ ದಿನ Whittier, ಪೋರ್ಟೇಜ್ ವ್ಯಾಲಿ ಹಾಗೆ ಅರ್ತ್ ಕ್ವೇಕ್ ಪಾರ್ಕು, ಈ ಮೂರು ಜಾಗ ತುಂಬಾ ವಿಶೇಷವಾಗಿತ್ತು. ಹಾಗೆ ಎಲ್ಲ ತುಂಬಾ ತಿಳ್ಕೊಳ್ಳೋ ಅಂತದ್ದಿತ್ತು. ಇದಾದ್ಮೇಲೆ ಆಂಕರೇಜ್ ಅಲ್ಲಿರೋ ಫಾರ್ಟಿ ನೈನ್ ಸ್ಟೇಟ್ ಬ್ರೂಯಿಂಗ್ ಅನ್ನೋ ರೆಸ್ಟೋರೆಂಟ್ ಹೋದ್ವಿ. ಈ ರೆಸ್ಟೋರೆಂಟ್ ಅಲ್ಲಿ ಇವ್ರದ್ದು ಬಿಯರು ಹಾಗೆ ಫುಡ್ ಸಿಕ್ಕಾಪಟ್ಟೆ ಫೇಮಸ್ ಅಂತೆ. ನಾವು ಕೂಡ ಟ್ರೈ ಮಾಡಿದ್ವಿ, ಚೆನ್ನಾಗಿತ್ತು.